Friends, welcome to M to Health. ಸ್ನೇಹಿತರೆ, ನಿಮಗೆ ಭುಜದ ನೋವು ಕಾಡ್ತಾ ಇದೆಯಾ? ಕೈಯನ್ನ ಎತ್ತೋದಕ್ಕೆ ಸಾಧ್ಯ ಆಗ್ತಿಲ್ವಾ? ಎಷ್ಟೇ ಪೇನ್ ಕಿಲ್ಲರ್ ಆಯಿಲ್ ಅನ್ನ ಬಳಸಿದ್ರೂ ನೋವು ಕಡಿಮೆ ಆಗ್ತಿಲ್ವಾ? ಯಾವುದೇ ಮೆಡಿಸಿನ್ಗೂ ಆ ನೋವು ಬಗ್ತಿಲ್ವಾ? ನಿಮ್ಮ ಕೈಯನ್ನ ಭುಜದಿಂದ ಮೇಲಕ್ಕೆತ್ತೋದಕ್ಕೆ ಸಾಧ್ಯ ಆಗ್ತಿಲ್ವಾ? ಹಾಗಾದ್ರೆ ಅದು FROZEN SHOULDER ಆಗಿರಬಹುದು. ಹಾಗಂತ ಈ ಸಮಸ್ಯೆಗೆ ಪರಿಹಾರವೇ ಇಲ್ಲ ಅಂತ ಅಂದ್ರೆ ಅದು ತಪ್ಪಾಗುತ್ತೆ. ಸಾಮಾನ್ಯ ವೈದ್ಯರ ಬಳಿಗೆ ಹೋದ್ರೆ ಒಂದಷ್ಟು ಪೇನ್ ಕಿಲ್ಲರ್ಗಳನ್ನ ಕೊಟ್ಟು ಎಕ್ಸರ್ಸೈಸ್ಗಳನ್ನ ಹೇಳಿಕೊಟ್ಟು ಕಳಿಸ್ತಾರೆ. ಅಲ್ಲಿ ಪೇನ್ ಕಿಲ್ಲರ್ ನಿಮಗೆ ಆ ಕ್ಷಣಕ್ಕೆ ನೋವನ್ನ ನಿವಾರಿಸಬಹುದೇ ವಿನಃ ಅದಕ್ಕೆ ಶಾಶ್ವತ ಪರಿಹಾರ ಸಿಗುವುದಿಲ್ಲ. ಆದ್ರೆ ಇಂತಹ ಸಮಸ್ಯೆಗೆ ಆಯುರ್ವೇದದಲ್ಲಿ ಅತ್ಯುತ್ತಮ ಚಿಕಿತ್ಸೆಗಳು ಲಭ್ಯ ಇವೆ. ಸೂಕ್ತ ಆಯುರ್ವೇದದ ವೈದ್ಯರನ್ನ ನೀವು ಸಂಪರ್ಕಿಸಿದ್ದೇ ಆದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ. ಹಾಗಾದ್ರೆ FROZEN SHOULDER ಅಂದ್ರೆ ಏನು? ಇದು ಯಾವ ಕಾರಣದಿಂದ ಬರುತ್ತೆ? ಯಾವ ವಯಸ್ಸಿನವರಲ್ಲಿ ಇದು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ? ಇದರಿಂದ ಹೊರಬರೋದು ಹೇಗೆ ಅನ್ನೋದನ್ನ ನಮಗೆ ತಿಳಿಸಿಕೊಡಲಿದ್ದಾರೆ Ayur Matam ಆಯುರ್ವೇದ ಆಸ್ಪತ್ರೆಯ ಮುಖ್ಯಸ್ಥರಾದ doctor Manu Menon.
Frozen shoulder ಅಂದರೆ ಇವತ್ತಿನ ದಿನದಲ್ಲಿ ಭಾಳಷ್ಟು ಕಾಮನ್ ಆಗಿ ಕಂಡುಬರುವಂಥ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಭುಜಗಳಲ್ಲಿ ಒಂದು ಸ್ಟಿಫ್ನೆಸ್ ಆಗಿ ನಮ್ಮ ಭುಜಗಳ ಮೂಮೆಂಟ್ಸು ರೆಸ್ಟ್ರಿಕ್ಟ್ ಆಗುತ್ತೆ. ಅಂದರೆ ನಮಗೆ ಮೂಮೆಂಟ್ಸ್ ಮಾಡೋಕ್ಕಾಗದೆ, ಕೈ ಎತ್ತಕ್ಕಾಗದೆ, ಶುರು ಭಾಗದಲ್ಲಿ ನಮಗೆ ಸಣ್ಣದಾಗಿ ಈ ಜಾಯಿಂಟ್ ಏನಿದೆ ನಮಗೆ ಈ ಜಾಯಿಂಟ್ಸ್ ಹತ್ರ ನಮಗೆ ನೋವು ಕಾಣೋಕ್ಕೆ ಶುರು ಆಗುತ್ತೆ. ಮತ್ತು ಈ ಭಾಗದಲ್ಲಿ ಅಂದರೆ ಜಾಯಿಂಟ್ಸಿಂದ ಕೆಳಗಿರೋ ಈ ಮಾಂಸಖಂಡಗಳಲ್ಲಿ ನಮಗೆ ಸಣ್ಣ ಪುಟ್ಟ ನೋವುಗಳನ್ನ ಕಾಣೋಕ್ಕೆ ಶುರು ಆಗುತ್ತೆ. ನಾವು ಅದನ್ನು ಹಾಗೆ ನೆಗ್ಲೆಕ್ಟ್ ಮಾಡ್ಕೊಂಡು ನೆಗ್ಲೆಕ್ಟ್ ಮಾಡಿಕೊಂಡು ಹೋಗ್ತಾನೆ ಇರ್ತೀವಿ. ಅದು ಹೋಗ್ತಾ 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 ರೇಡಿಯೇಟಿಂಗ್ ಪೇಯ್ನ್ ಆಗೋಕ್ಕೆ ಶುರು ಆಗುತ್ತೆ ನಮ್ಮ ಕೈಗಳಿಗೆ. ಕೈಗಳಿಗೆ ಸೆಳೆತ, ಕೈಗಳಿಗೆ ನೋವು, ಈ ಭಾಗದಲ್ಲಿ ಇನ್ಫ್ಲಮೇಷನ್ ಆಗಿ ಅಂದರೆ ಎಡಿಮ ಇಲ್ಲ ಸ್ವೆಲ್ಲಿಂಗ್ ಅಂತ ಏನು ಹೇಳ್ತೀವಿ, ಒಳಗೂತ ಆ ಭಾಗದಲ್ಲಾಗಿ ನಮಗೆ ಸರ್ಕ್ಯುಲೇಷನ್ ಪೂರ್ತಿ ಪ್ರಮಾಣದಲ್ಲಿ ಕಮ್ಮಿ ಆದಾಗ ಕಂಪ್ಲೀಟ್ ಈ ಮೂಮೆಂಟು ನಮಗೆ ನಿಂತೋಗುತ್ತೆ. ನಿಂತೋಗಿ ನಮಗೆ ಕೈಗಳು ಮೂವ್ ಮಾಡೋಕ್ಕಾಗ್ದಿರೋಂಥ ಒಂದು ಅವಸ್ಥೆ ಶುರು ಭಾಗದಲ್ಲಿ ಕಾಣೋಕ್ಕೆ ಶುರುವಾಗುತ್ತೆ. ಅದು ಒಂದು ಸೈಡ್ ಯಾವುದಾದ್ರು ಒಂದು ಸೈಡಲ್ಲಿರೋ ಕೈಗಳಲ್ಲಿ ಕಾಣದೆ ನಮಗೆ ಶುರು ಭಾಗದಲ್ಲಿ ಬರುವಂಥದ್ದು. ಮತ್ತು ನಾವು ಅದನ್ನು ಹಾಗೇ ನೆಗ್ಲೆಕ್ಟ್ ಮಾಡ್ಕೊಂಡು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ತಾ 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 ಇಲ್ಲಿಗಿರೋ ಸರ್ಕ್ಯುಲೇಷನು ಕಮ್ಮಿಯಾಗಿ ಈ ಭಾಗಕ್ಕಿರೋ ಸರ್ಕ್ಯುಲೇಷನು ಏನು ಬರುತ್ತೆ ಅದು ಕಮ್ಮಿಯಾಗಿ ನಮ್ಗೆ ಇಲ್ಲಿರೋ ಜಾಯಿಂಟ್ಸಲ್ಲಿ ಇರೋ ಕಾರ್ಟ್ಲೇಜ್ ಏನು ಹೇಳ್ತೀವಿ, ಜೆಲ್ ಅಂತ ಏನು ಹೇಳ್ತೀವಿ, ಬಾಲ್ ಮಧ್ಯದಲ್ಲಿ ಏನಿರುತ್ತೆ ಅದೆಲ್ಲ ನಮಗೆ ಹಾಳಾಗಿ ಹೋಗಿ ಡಿಜನ್ರೇಟ್ ಆಗಿ ಬೋನ್ ಬೋನ್ ರಪ್ಚರ್ ಮಾಡೋಕ್ಕೆ ಮಾಡಿ, ಹಾಗೆ ನಮ್ಮ ಕೈಗಳಲ್ಲಿರೋ ಸರ್ಕ್ಯುಲೇಷನ್ ಎಲ್ಲ ಕಮ್ಮಿಯಾಗಿ ರೇಡಿಯೇಟಿಂಗ್ ಪೇನು, ಕೈ ಜೋಮ್ಗಟ್ಟೋದು, ಈ ಥರ ಹಲವಾರು ಸಿಂಪ್ಟಮ್ಸ್ಗಳು ನಮ್ಮ ಕೈಗೆ ಶುರುವಾಗುತ್ತೆ. ಮತ್ತು ಕೈ ಭಾಗಗಳಲ್ಲಿ ಸ್ವೆಲ್ಲಿಂಗ್ ಆಗೋದು, ಬೆರಳು ಮಡಚಕ್ಕಾಗದೇ ಇರೋದು, ಈ ಥರದ ಹಲವಾರು ಸಮಸ್ಯೆಗಳು ನಮಗೆ ಕಾಣೋಕ್ಕೆ ಶುರು ಆಗುತ್ತೆ. ಸೊ ಇದು ಮೂಲ ಕಾರಣ. ನಾವು ನಾರ್ಮಲ್ ಆಗಿ ಎಲ್ಲೇ ಹೋಗಿ ಒಂದು ಎಮ್ ಆರ್ ಐ ಮಾಡಿಸುವಾಗಲೂ, ಸ್ಕ್ಯಾನಿಂಗ್ ಮಾಡಿಸುವಾಗಲೂ, ಇಲ್ಲ ಯಾವ್ದಾದ್ರು ಡಾಕ್ಟರ್ಸ್ ಹತ್ರ ತೋರಿಸಿದಾಗಲೂ ಈ ಕೈಗಳಿಗೆ FROZEN SHOULDER ಅಂತ ಹೇಳ್ತಾರೆ. ಅದು ನ್ಯೂರೋ ರಿಲೇಟೆಡ್ ಇಶ್ಯೂಸು ಮತ್ತು ಕಾರ್ಟ್ಲೇಜ್ ಹೋಗಿದ್ರಿಂದ ಇದಕ್ಕೆ ಸರ್ಜರಿ ಏನಾದರೂ ಮಾಡಿದ್ರೆ ಸರಿ ಹೋಗ್ಬೋದು ಅಂತೇಳಿ ಆ ಥರ ಒಂದು ವೀಕ್ಷಣೆಯಲ್ಲಿ ಅದನ್ನು ನೋಡಿಕೊಂಡು ಚಿಕಿತ್ಸೆ ಕೊಡ್ತಾರೆ. ಒಂದು ಪೇನ್ ಕಿಲ್ಲರ್ಸು, ಇಲ್ಲಾಂದರೆ ಆ ಥರ ಮೇಂಟೆನೆನ್ಸ್ ಆಗುವಂಥ ಮೆಡಿಕೇಷನ್ಸು, ಸರ್ಜರಿ ಅಂತೇಳಿ ಒಂದು ಆಪ್ಷನ್ ತೊಗೊಂಡು ಮಾಡ್ತಾರೆ.
ಗೆಳೆಯರೆ, ಇಲ್ಲಿ FROZEN SHOULDER ಆಗಿರುವವರು, ಅದು ಮೊದಲ ಹಂತದಲ್ಲಿರುವವರು ಯಾವುದೇ ಕಾರಣಕ್ಕೂ ವಿಶ್ವಾಸವನ್ನ ಕಳೆದುಕೊಳ್ಳುವ ಅಂತಹದ್ದೇನೂ ಇಲ್ಲ. ನಮ್ಮ ಪುರಾತನ ಆಯುರ್ವೇದ ಪದ್ಧತಿಗಳು ಇಂತಹ ಯಾವುದೇ ಸಮಸ್ಯೆಗೆ ಶಾಶ್ವತವಾಗಿ ಪರಿಹಾರವನ್ನ ಸೂಚಿಸುತ್ತವೆ. ಆದ್ರೆ ಇಲ್ಲಿ ಹೇಳುವಂತಹ ಒಂದಷ್ಟು ನಿಯಮಗಳನ್ನ ಪಾಲಿಸಬೇಕು ಅಷ್ಟೆ.
ಇದಕ್ಕೆ ನಮ್ಮ ಮರ್ಮ ಚಿಕಿತ್ಸೆ ಮತ್ತು ಆಯುರ್ವೇದ ಮತ್ತು ಸಾಂಪ್ರದಾಯಿಕದಿಂದ ಬಂದಂಥ ಟ್ರೈಬಲ್ ಟ್ರೀಟ್ಮೆಂಟ್ ಮೆಥಡ್ಸು ಮತ್ತು ಸಿದ್ಧ, ಈ ನಾಲ್ಕು ಸಬ್ಜೆಕ್ಟ್ನು ಅಪ್ಲೈ ಮಾಡಿ ಎಕ್ಸ್ಟರ್ನಲ್ ಆಗಿರೋ ಮರ್ಮ ಚಿಕಿತ್ಸೆಯಿಂದ ಹಿಡಿದು ಹಲವಾರು ಪಂಚಕರ್ಮ ಟ್ರೀಟ್ಮೆಂಟ್ ಪ್ರೊಸೀಜರ್ಸ್ನ ನಾವು ಫಾಲೋ ಮಾಡಿಕೊಂಡು, ಕೆಲವೊಂದು ಟ್ರೈಬಲ್ ಟ್ರೀಟ್ಮೆಂಟ್ ಮೆಥಡ್ಸ್ನ ಫಾಲೋ ಮಾಡಿ ಆ ಇರುವಂಥ ಸ್ಪೈನಲ್ಲಿರುವಂಥ ನರ್ವ್ ರೂಟ್ ಕಂಪ್ರೆಷನ್ನ ಬಿಡಿಸೋದ್ರ ಮೂಲಕ ಸರ್ಕ್ಯುಲೇಷನ್ ಎರಡು ಕೈಗಳಿಗೂ ಬರಂಗೆ ಮಾಡಿ, ಎರಡು ಕೈಗಳದ್ದು ಮೂಮೆಂಟ್ಸು ರೆಸ್ಟ್ರಿಕ್ಟ್ ಆಗಿರೋ ಮೂಮೆಂಟ್ಸ್ನ ಫ್ರೀ ಮಾಡಿ ಆ ಮಸಲ್ಸ್ಗೆ ಮತ್ತು ಆ ನ್ಯೂರೋ ಸಿಸ್ಟಮ್ಸ್ಗೆ ಸ್ಟ್ರೆಂಥನಿಂಗ್ ಆಗುವಂಥ ಟ್ರೀಟ್ಮೆಂಟ್ ಕೊಟ್ಟು ಕಂಪ್ಲೀಟ್ ಸರ್ಕ್ಯುಲೇಷನ್ನ ಪ್ರೊವೈಡ್ ಮಾಡೋಂಥ ಚಿಕಿತ್ಸಾ ರೀತಿಯೇ ನಮ್ಮ Ayur Matam ಮರ್ಮ ಚಿಕಿತ್ಸೆಯಲ್ಲಿ ನಡೆಯುವಂಥದ್ದು. ಸೊ ಇದನ್ನು ಈ ಚಿಕಿತ್ಸೆ ತಗೊಂಡ ನಂತರ ಒಂದು ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳವರೆಗೂ ಪೂರ್ಣ ಪ್ರಮಾಣದಲ್ಲಿ ರೆಸ್ಟಲ್ಲಿರಬೇಕು. ಒಂದು ಫಾರ್ಟಿ ಫೈವ್ ಡೇಸು ರೆಸ್ಟ್ ಅಂತ ಹೇಳಿದ್ರೆ ಜಾಸ್ತಿ ಟ್ರಾವೆಲ್ ಮಾಡುವಾಗಿಲ್ಲ, ವೆಯ್ಟ್ ಎತ್ತುವಾಗಿಲ್ಲ, ಜಾಸ್ತಿ ಹೊತ್ತು ಕತ್ತಿಗೆ ಇಲ್ಲಾಂದರೆ ಕೈಗಳು ಸ್ಟ್ರೈನ್ ಆಗಿ ಕೂರುವಂಗಿಲ್ಲ. ಈ ಥರದ್ದು ಕೆಲವೊಂದು ವಿಷಯಗಳನ್ನ ಪೂರ್ಣ ಪ್ರಮಾಣದಲ್ಲಿ ನಾವು ಫಾಲೋ ಮಾಡಿ ಕೆಲವೊಂದು ಪಥ್ಯಗಳು ಅಂದರೆ ಶೀತ ಆಗೋಂಥ ಆಹಾರಗಳನ್ನ ಸೇವಿಸದೆ ಇದ್ದಷ್ಟು ಇದು ಪೂರ್ಣ ಪ್ರಮಾಣದಲ್ಲಿ ಗುಣ ಆಗುತ್ತೆ ಅಂತ ನಾನು ಇಷ್ಟಪಡ್ತೀನಿ. ಕಳೆದ ಸುಮಾರು ವರ್ಷಗಳಿಂದ ನಾವು ಈ ಫ್ರೋಝನ್ ಶೋಲ್ಡರ್ಗೆ ಟ್ರೀಟ್ಮೆಂಟ್ ಕೊಟ್ಕೊಂಡು ಬಂದಿದ್ದೀವಿ. ಮಾಡಿರೋ ಎಲ್ಲ ಕೇಸ್ಗಳು ನಾವು ಹೇಳ್ದಂಗೆ ನಡ್ಕೊಳ್ಳದೆ ಇದ್ದಿದ್ದಂಥ ಬಾಕಿ ಎಲ್ಲ ಕೇಸ್ಗಳು ಪೂರ್ಣ ಪ್ರಮಾಣದಲ್ಲಿ ಕ ಗುಣಮುಖರಾಗಿ ತುಂಬ ಚೆನ್ನಾಗಿ ಇವತ್ತು ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಮರ್ಮ ಚಿಕಿತ್ಸೆಯಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಗುಣ ಆಗೋಕ್ಕೆ ಅಂತ ಹೇಳಿ ನಾನು ಇಶ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲೋ, ನಿಮ್ಮ ಸ್ನೇಹಿತರುಗಳಲ್ಲೋ, ನಿಮ್ಮ ಕುಟುಂಬದಲ್ಲೋ, ಇಲ್ಲ ನಿಮ್ಮ ಪರಿಚಯದಲ್ಲಿ ಯಾರಿಗೆ ನಮಗೆ FROZEN SHOULDER ಇದೆ, ಇಲ್ಲ ನನಗೆ ಭುಜಗಳಲ್ಲಿ ತುಂಬ ನೋವಿದೆ, ಇಲ್ಲ ಕತ್ತಲ್ಲಿ ತುಂಬ ನೋವಿದೆ ಅಂತೇಳಿ ನಿಮ್ಗೆ ಯಾರು ಮೆನ್ಷನ್ ಮಾಡ್ತಾರೋ ಅಂಥವ್ರನ್ನ ದಯಮಾಡಿ ನಮ್ಮ Ayur Matam ಸಂಸ್ಥೆಗೆ ಕಳಿಸ್ಕೊಡಿ. ಅವರಿಗೆ ಪೂರ್ತಿ ಚಿಕಿತ್ಸೆ ಕೊಟ್ಟು ಪ ಪೂರ್ಣ ಪ್ರಮಾಣದಲ್ಲಿ ಗುಣಮುಖವಾಗುವಂಥ ವ್ಯವಸ್ಥೆನ ನಾವು ನಮ್ಮ ತಂಡ, ಅಂದರೆ ಹಲವಾರು ಡಾಕ್ಟರ್ಸ್ಗಳು, ಹಲವಾರು ಥೆರಾಪಿಸ್ಟ್ಗಳು, ಸರ್ಟಿಫೈಡ್ ಥೆರಾಪಿಸ್ಟ್ಗಳು ಎಲ್ಲ ಸೇರಿ ಚಿಕಿತ್ಸೆ ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವರ ನೋವಿನಿಂದ ಮುಕ್ತರನ್ನಾಗಿ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಹಾಗೆ ಈ FROZEN SHOULDER ನಮ್ಮನ್ನ ಕಾಡದ ಹಾಗೆ ಮಾಡಿಕೊಳ್ಳೋದಕ್ಕೂ ಒಂದಷ್ಟು ಮಾರ್ಗಗಳಿವೆ. ಅವೇನು ಅಂತ ಡಾಕ್ಟರ್ ಮನು ಮೆನನ್ ತಿಳಿಸಿಕೊಡ್ತಾರೆ.
FROZEN SHOULDER ಆಗದೇ ಇರೋದಕ್ಕೆ ಹೇಗೆ ನೋಡ್ಕೋಬೇಕು ಅನ್ನೋದಕ್ಕೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಒಂದು ವಿಷಯ ಹೇಳೋಕ್ಕೆ ಇಲ್ಲಿ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ನಮಗೆ ಫಿಸಿಕಲ್ ಮೂಮೆಂಟ್ಸು ತುಂಬ ಇಂಪಾರ್ಟೆಂಟು. ಫಿಸಿಕಲ್ ಮೂಮೆಂಟ್ಸ್ ಅಂದರೆ ಎಸ್ಪೆಷಲಿ ನಮ್ಮ ಈ FROZEN SHOULDER ಬರದೇ ಇರೋದಕ್ಕೆ ಒಂದು ನಮ್ಮ ಮೊಬೈಲ್ ಯೂಸೇಜು. ಕಂಟಿನ್ಯೂಸ್ ಆಗಿ ನಾವು ಈ ಥರ ತಲೆ ಬಕ್ಕೊಂಡು ಮೊಬೈಲ್ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡಿ, ಆದಷ್ಟು ಕತ್ತನ್ನ ಸ್ಟ್ರೈಟಾಗಿ ಇಟ್ಕೊಂಡು ಮೊಬೈಲ್ಗಳನ್ನ ಯೂಸ್ ಮಾಡಿ. ಆ್ಯಂಡ್ ಸೇಮ್ ಟೈಮಲ್ಲೇ ಹೆವಿ ಭಾರಗಳನ್ನ ಎತ್ತುವಾಗ ನಮ್ಮ ಕತ್ತಿನ ಭಾಗದಲ್ಲಿ ಏನಾದರೂ ಭಾರಗಳನ್ನ, ಬ್ಯಾಗ್ಸು, ಸ್ಕೂಲ್ ಬ್ಯಾಗ್ಸು, ಇಲ್ಲ ದೊಡ್ಡ ದೊಡ್ಡ ಮೂಟೆಗಳು, ಇಲ್ಲಾಂದ್ರೆ ಸಡನ್ನಾಗಿ ನಾವು ವೇಟ್ ಎತ್ತುವಕ್ಕಿಂತ ಮುಂಚೆ ಒಂದು ಹತ್ತು ಹದಿನೈದು ಬಾರಿ ಬಸ್ಕಿ ಹೊಡೀರಿ. ಅದು ಕೈಗಳನ್ನ ಮೂಮೆಂಟ್ ಕೊಟ್ಟು ಬಸ್ಕಿ ಹೊಡೀರಿ, ಕೂತು ಹೇಳೋವಂಥದ್ದಷ್ಟೇ. ಒಂದು ಹದಿನೈದು ಇಪ್ಪತ್ತು ಬಾರಿ ಮಾಡಿ. ಇಲ್ಲಾಂದರೆ ಒಂದು ಸ್ಟ್ರೆಚ್ ವಾಕು, ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ವಾಕ್ ಮಾಡಿಬಿಟ್ಟು ಬಂದು ಈ ಥರ ಭಾರ ಆಗೋಂಥ ವಿಷಯಗಳನ್ನ, ಈ ಥರದಗಳನ್ನ, ಅಂದರೆ ನಮ್ಮ ಶರೀರಕ್ಕೆ ಸ್ಟ್ರೆಸ್ ಕೊಡೋಂಥ ಕೆಲಸಗಳನ್ನ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆ ಥರ ಮಾಡ್ಕೊಂಡು ಹೋದರೆ ನಮ್ಮ ಸ್ಪೈನಲ್ಲಿ ಯಾವ ಕಂಪ್ರೆಷನು ಆಗೋಲ್ಲ, ಇಲ್ಲ ಶೋಲ್ಡರ್ ಹತ್ರ ಯಾವ ನರ್ವ್ ರೂಟ್ ಕಂಪ್ರೆಷನು ಆಗದೆ ನಿಮ್ಮ ಶೋಲ್ಡ್ರನ್ನ ಲೈಫ್ ಟೈಮ್ ನೀವು ಯಾವ ಸಮಸ್ಯೆಗಳನ್ನು ಕಾಡದೆ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಥರ ವಿಷಯಗಳನ್ನ ಕೆಲವೊಂದು ಗಮನ ಇಟ್ಕೊಂಡು ಪ್ಲೀಸ್ ನಿಮ್ಮ FROZEN SHOULDER ಸಮಸ್ಯೆಯಿಂದ ಮುಕ್ತರಾಗಿ.
ನೋಡಿದ್ರಲ್ಲ ಫ್ರೋಸನ್ ಶೋಲ್ಡರ್ಗೆ ಹೇಗೆಲ್ಲ ಮದ್ದು ಅರೆಯಬಹುದು ಅಂತ. ಒಂದು ವೇಳೆ ನಿಮ್ಮ ನೋವು ತುಂಬಾ ಹೆಚ್ಚಾಗಿದ್ರೆ, ನಿಮಗೆ ಇಲ್ಲೂ ಕೂಡ ರಿಸಲ್ಟ್ ಸಿಗದೆ ಇದ್ರೆ ನೀವು ಮೈಸೂರಿನ Ayur Matam ಆಯುರ್ವೇದ ಸಂಸ್ಥೆಯನ್ನ ಸಂಪರ್ಕಿಸಬಹುದು. ಅಲ್ಲಿ ಪುರಾತನ ಆಯುರ್ವೇದ ಪದ್ಧತಿ, ಕೇರಳ ಹಾಗೂ ತಮಿಳುನಾಡಿನಲ್ಲಿ ಪ್ರಚಲಿತದಲ್ಲಿರೋ ಮರ್ಮ ಚಿಕಿತ್ಸಾ ಪದ್ಧತಿ ಹಾಗೂ ಸಿದ್ಧ ವೈದ್ಯದ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಒದಗಿಸಿಕೊಡ್ತಾರೆ. ಇನ್ನು ಈ FROZEN SHOULDER ಆಗಿರಬಹುದು, ಬೆನ್ನು ನೋವು, ಕತ್ತು ನೋವು, ಸೊಂಟ ನೋವು, ಸರ್ವೈಕಲ್ ಸಮಸ್ಯೆ, ಎಲ್ ಫೋರ್ ಎಲ್ ಫೈವ್ ಸಮಸ್ಯೆಗಳು, ಯಾವುದೇ ರೀತಿಯ ಸಮಸ್ಯೆ ಇದ್ರೂ Ayur Matamನಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ಹೆಚ್ಚಿನ ವಿವರಗಳಿಗೆ ಕೆಳಗಿನ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನ ನಿವಾರಿಸಿಕೊಳ್ಳಿ. ಇದು ಗೆಳೆಯರೆ FROZEN SHOULDER ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.